ಯಾಕಂದ್ರ ಏನು ಕೇಳ್ತಾಳ ಮತ್ತೊಂದು ಮಾತು,
ಏನ್ ಕೇಳತಾರ?
ಏನ್ ಕೇಳ್ತಾರ ತಮ್ಮ?
ನಿನ್ನ ಪರಮಾತ್ಮ ಅಂದ್ರೆ ಎಂಥವದಾನ?
ಹೌದು
ಪರಮಾತ್ಮ ಅಂದ್ರೆ ಯಾರಿಗಂದ್ರ ದೇವ್ರಂದ್ರ ಎಲ್ಲಿದಾನಂತ ಕೇಳ್ಯಾಳ ತಮ್ಮ.
ಹೌದು, ಯಾವ ಬಾಡ್ಯನ ಮಗ ಹಡ್ದವನು ಅವನಿಗೆ ಹೇಳು ಅವ್ರ ತಾಯಿ ತಂದೆ ಹೆಸರ.
ಹೇಳು ಅವರ ತಾಯಿ ತಂದೆ ಹೆಸರಾತ್ ಹೇಳ್ತಾಳ.
ಅವ ಎಲ್ಲಿದಾನೆ ಅಂತಲ್ಲಿ ಕೂತಾನ ಅಂತ ಕೇಳ್ತಾಳ.
ಯಾಕಂದ್ರ ನಮ್ಮ ಪರಮಾತ್ಮ ಎಂಥವದಾನು ಇಂಥವ್ ಕೇಳತ್ತ ನಿನಗೆ ಹೇಳಿಲ್ಲ ನಾ ಮೊದಲ.
ಹಾ ಹಾ
ಹೌದು, ಇವ ಇದು ಬರಬರ ಐತ್ಲ.
ಇಂಥದ್ ಕೇಳಿ ನಾ ಹೇಳ್ತೇನೆ ನಿನಗೆ. ಮತ್ ಇದೇ ಏನು ಕೇಳಿದಿಲ್ಲ ಅಂಥವು ಬ್ಯಾಡತ್ತ ನಿನಗೆ ಮೊದಲ ಹೇಳಿಲ್ಲ.
ಅಡ್ಡು ಹೋಗಬೇಡ, ಅಡ್ಡು ಹೋಗಬೇಡ ಮೊದಲು.
ಯಾಕಂದ್ರ ಪರಮಾತ್ಮನ ತಾಯಿ ತಂದೆ ಹೆಸರು ಕೇಳ್ತಾಳ ತಮ್ಮ.
ಹಾ,
ನಮ್ಮ ಪರಮಾತ್ಮಗೆ ಹೆಂಗಾಗೈತಿ ನೋಡು.
ಹಂಗೈತಮ್ಮ.
ಪರಮಾತ್ಮಗ ತಾಯಿ ಇಲ್ಲ, ತಂದಿಲ್ಲ, ಬಂದಿಲ್ಲ, ಬಳಗಿಲ್ಲ, ಏನೇನು ಇಲ್ಲ ಅವಾಗ.
ಹಾ
ಪರಮಾತ್ಮ ನಿಜ ವಸ್ತು ನಾವು ಒಬ್ಬ ಅದ, ನಾವು
ಹೌದು
ಹಾ ಒಬ್ಬನೇ ಅದಾನ.
ನಿರಂಕಾರದಾಗ ಒಬ್ಬ ಅದಾನ.
ಹೌದ್ ಹೌದ್ರಿ.
ಹೌದು,
ಮತ್ ಈಗ ಅವ್ರ ತಾಯಿ ತಂದೆ ಕೇಳ್ತಾಳ, ಪರಮಾತ್ಮ ಅಂದ್ರೆ ಎಂಥವದಾನ?
ಕೇಳತಾರು. ಹಾ ಎಂತವ?
ಗಾಳಿಗೆ ಹಾರಿದ್ರ ಹಾರ್ಸವ ಅಲ್ಲ, ಬೆಂಕಿಯಾಗ ಹೋಗಿದ್ರ ಸುಡಾವ ಅಲ್ಲ, ನೀರಿನ್ಯಾಗ ಮುನುಗಿಸಿದ್ರ ಮುಣಗಾವ ಅಲ್ಲ, ಕೈಯಾಗ ಹಿಡಿತನಂದ್ರ ಸಿಗಾವ ಅಲ್ಲ, ಕರೆ ಅವು ಇಲ್ಲದ ಜಾಗ ಒಂದು ಇಲ್ಲ.
ಅಲ್ಲ ಅಲ್ಲ, ಸೋಡಾವಲ್ಲ, ಮುನಗಾವಲ್ಲ, ಸಿಗಾವಲ್ಲ, ಎಲ್ಲೆಲ್ಲ ಹೆಂಗ್ರಿ?
ಹೆಂಗ ಪರಮಾತ್ಮ ಇಲ್ಲದ ಜಾಗ ಒಂದು ಇಲ್ಲ, ಅವನ ಆಜ್ಞೆ ಇಲ್ಲದ ಒಂದು ಹುಲ್ಲು ಕಡ್ಡಿ ಸುದಿ ಕರಿಗಾಡಾಕ ಮೇಳಿಲ್ಲ.
ಹೌದೌದು.
ತಂಗಿ, ನಿನ್ನ ಒಳಗಿದ್ದವ ಅವದಾನ, ನಿನ್ನ ಹೊರಗಿದ್ದವ ಅವದಾನ, ಒಳಗ ಹೊರಗ ತೋರಿದವ ಅವದಾನ.
ಹಾ ಹಾ ಅವನ ಅದಾನು, ಅವನ ಅದಾನ. ಹೌದ್ ಹೌದ.
ಪರಮಾತ್ಮ ಇಲ್ಲತ್ತ ನೀ ವಾದ ಮಾಡಬ್ಯಾಡ.
ಹಾ ಹಾ
ಜೇರ ಕಡತ ಪರಮಾತ್ಮ ಒಂದೀಟ ಸೈಡ್ ಆದಂದ್ರ
ಏನಾಗ
ಏನಾಕತಿ
ಈಕಿದ ಏನಾಕೈತೆ ಗತಿ ತಮ್ಮ?
ಏನಾಗ್ತದ?
ನಡ್ಯಾಂಗಿಲ್ಲ ಇಲ್ಲಿ.
ಹಂಗ್ಯಾಂಗ ನಡೀತದ?
ಹೌದಲ್ಲ?
ಹಾ ಹಾ
ನಮ್ಮ ಪರಮಾತ್ಮ ಅಂದ್ರ ಬ್ಯಾರೆ ಅದಾನ. ದೇವ್ರಂದ್ರ ಎದಕ್ಕಂದ್ರ ಅಂತ ಕೇಳ್ಯಾಳ ತಮ್ಮ.
ಹಾ ಕೇಳ್ಯಾರು.
ದೇವ್ರಂದ್ರ ಹೆಂಗ?
ಹೆಂಗ?
ದೇ ಅಂದ್ರ ದೇಹರಹಿತ, ವ ಅಂದ್ರ ವರ್ಣರಹಿತ, ರು ಅಂದ್ರ ರೂಪರಹಿತ.
ದೇಹ ರಹಿತ, ವರುಣ ರಹಿತ, ರೂಪರಹಿತ.
ಇದ್ರಾಗ ತಿಳ್ಕೊ.
ನೋಡು ನನ್ನ ಪರಮಾತ್ಮ ಹೆಂಗದಾನ.
ಹಾ ಹೆಂಗ ನಾನು?
ಇನ್ನು ಮುಂದೆ ನೀ ಕೇಳಾಕ ದಗದು ಇಲ್ಲ, ಕೇಳಿದ್ರ ನೀ ತಿಳಿದ್ರ ಕೇಳಂಗಿಲ್ಲ, ತಿಳಿಲಿಕ್ಕ ಮಾತ್ರ ಹುಚ್ಚಿಗತ್ಲೆ ಕೇಳಾಕ ಬರ್ತೀನಿ ನಾನು.
ಹಾ ಹಾ ಹೌದೌದ್ರಿ.
ಹೌದಲ್ಲ?
ಹಾ ಹಾ ಹಾ
ಅದಕ್ಕೆ ತಮ್ಮ ಭಾಳ ಚಂದ ಕೇಳ್ಯಾಳು.
ಹಾ ಹಾ ಕೇಳ್ಯಾರು.
ಅದಕ್ಕಾದ್ರೂ ನಿನಗೊಂದು ಮಾತು ಹೇಳ್ತಾನೆ, ಸಬದವ್ರಿಗೊಂದು ಮಾತು ಹೇಳೋನು.
ಏನ ಏನ್ ಹೇಳ್ತೀರಿ?
ಯಾಕಂದ್ರ ಆಕಿ ಕೇಳಿದಂತ ಪ್ರಶ್ನೆಕ್ ಒಂದು ಬಿಡಂಗಿಲ್ಲ.
ಹಾ ಏನಿಲ್ಲ.
ಖರೆ ನೀವು ಹೆಂಗ ಈಗ ಗಪ್ಪ ಕೂತಾರಲ್ಲ, ಹಿಂಗ ಕುಂಡುದಾಗದ ನಿಮ್ಮದ ಈ ಮಶೀಬ್ನಾಳ್ದಕ್ಕಿದ ಗಡಿಗಿ ಸುದ್ದ ಮಾಡೋದಾಗದ ನಂದು ಇವತ್ತು.
ಹಾ ಏನಾಗ್ತದ? ಹಾ ಏನಾಗ್ತದ್ರಿ? ಹಾ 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 ಹಾ
ಹೌದಲ್ಲ? ಯಾಕಂದ್ರ ನೀವು ಹೆಂಗ ಕೂತಾರಲ್ಲ ಈಗ ಹಂಗ ಗಪ್ಪ ಕುಂಡದ ಅಟ್ಟ ಮಾಡ್ರಿ ನೀವು.
ಹೌದ್ ಹೌದ್ರಿ.
ಈಕೆ ತಮ್ಮ ಮದ್ದಿನ ಬಿಸಿಲಾಗ ಎಲ್ಲೆಲ್ಲಿ ಹೋಗಿ ಬರ್ತಾಳ ಬರಲಿ.
ಹೋಗಿ ಬರ್ಲಿ,
ಹಾ ಹಾ
ಹುಡುಗಿ ತರಾಸಾಗಿ ಏನೇನೋ ಬ್ಯಾರೆ ಮಾತಾಡಕ್ ಹತ್ತಾಳ ಒಳಗ ಒಂದೊಂದು.
ಏನ್ ಹೇಳತ್ತಾರ?
ಕದ್ರಿಕಾಯಿ ತಿನ್ಕೋತ ಕೂತಿದ್ದೆ ತಮ್ಮ.
ಹ್ಞೂ ಗಜ್ರಿಕಾಯಿ ತಿನ್ಕೋತ ಕೂತೀನಿ ಅಂತ ಬರೀ ತಿನ್ನೋದರ ಮಾಡು, ಬೇಕಾರ ಹೇಳೋದರ ಮಾಡು ಅಂದತ್ತವ.
ಹಾ ಹಾ
ಹೌದು
ನಾ ಯಾರು ಮಾಡ್ತಾನೆ, ನೀ ಯಾವ ನಾನು ಕೇಳವ ಅಂದತ್ತವ.
ಹಾ ಹಾ
ಹೌದು.
ಹೌದಲ್ಲ?
ಹಾ
ಹಾ
ಈಗ ಕೇಳ್ತಾಳ ನೋಡು ಶಾನ್ಯಾ ಮಾರಿಕಿ.
ಹಾ ಏನ್ ಹೇಳ್ತಾಳ?
ಏನಂತ ಹೇಳ್ತಾಳು? ನೀ ಹಂಗೆಲ್ಲ ಮಾಡಕ್ ಹೋಗ್ಬೇಡ ಲಕ್ಷ್ಮಣ ಅಂತ ನನಗೆ ಹೇಳ್ತಾಳೆ.
ಅವಂದು ಕಲ್ತಾಳ, ಇವ್ರವ್ ಮಾತಾಡ್ತಾಳ, ಅದಕ್ಕೆ ಕಲ್ತಾಳ ಅದನ್ನ.
ಹ್ಞೂ ಅದ ನಾನು ಹೇಳಿನಿಕಿ ಈಗ ಸ್ವತಃ ನಿಂದ ಇದ್ರ ಮಾತಾಡತ್ ಹೇಳಿನ್ಯ.
ನಾಗರಾಮ ಹಾದ್ ನಡೆದಿತ್ತು.
ಹಾ ಹಾ
ಇದು ಜಂತ್ ಏನ್ ಮಾಡ್ತಿತ್ತು? ಹೇಸಿಗ್ಯಾಗ ಬಿತ್ಕೊಂಡ್
ಏನ್ ಮಾಡ್ತಿತ್ರಿ ಮಾಸ್ತರ?
ಹಾವು ಹೋಗುವಂಗ ಹೋಗಿತ್ತ.
ಹಾವು ಹೋಗುವಂಗ ಹಾದಿ ಮ್ಯಾಲ ನಡೆದಿತ್ತ.
ಇದು ಜಂತ್ ಏನ್ ಮಾಡ್ತೈತ?
ಇದು ಮಸಬಿನಾಳ ಜಂತ ಏನೈತಿಲ್ಲ, ಮಸಬಿನಾಳ ಜಂತ ಇದ ಹೆಂಡ್ಯಾಗ ಬಿದ್ದಂತಿತ್ತದ.
ಹೇಸಿಗ್ನಾಗ ಹೇಸಿಗ್ಯಾಗ ಬಿತ್ಕೊಂಡ್. ಹಾ
ಏನಂತೇಳಿ ಏ ನಾಗ್ಯಾ ಗೂಗ್ಯಾ ಅಂತಿತ್ತದ.
ಏನತ್ತಿತ್ತು?
ಹೌದು
ಅವ್ ನಾಗಾಪುರ ಹಾದ ನಡೆದ.
ಹಾ
ಹೌದು.
ನಾಗ್ಯಾ ಗೂಗ್ಯಾ ಅಂದಾಗ ನಾಗಪ್ಪ ಏನ್ ಮಾಡ್ತಾನು?
ಇನ್ನ ಕಸ್ತನು
ಏನ ಕಚ್ಚಾಕ್ ಹೋಕೆ ಬಾಯೆಲ್ಲ ಹೇಸಿಗೆ ಆಕೈತಿ, ಬ್ಯಾಡೇನು ಯಾಕ
ಬ್ಯಾಡ. ಹೌದು
ಹಾ ಹಾ
ಇನ್ನು ಬ್ಯಾಡ, ನಾ ಸುಮ್ಮ ಹೋಗುನು ಅಂತ ಹೇಳಿ ಸುಮ್ಮ ಹೋಗಿಬಿಟ್ಟಿವ.
ಹೋತದ.
ಇದು ಜಂತ ಏನಂತಿತ್ತು ಮಸಬಿನಾಳ ಜಂತ
ಹಾ
ಏನತ್ತದ?
ನೋಡಿ, ಇವ್ ನಾಗ್ಯಾ ನನಗ ಅಂಜಿ ಹೋದ ನೋಡಿ ಅಂತ ಹೇಳ್ತತ್ತ ಅದು.
ಹೌದ.
ಹಾ
ಅವ್ ನಾಗಪ್ಪ ಒಂದು ತಾಸು ಬಿಟ್ಟು ಹೊಳ್ಳಿ ಅದ ಹಾದಿಲೆ ಬಂದವ.
ಬರಗುಡ್ದ ಏನಾಗಿತ್ತ?
ಬರುದ್ರೊಳಗೆ ತಮ್ಮ ಇದು ಜಂತ ಏನು ಮಾಡಿತ್ತು?
ಏನ್ ಮಾಡಿದ್ದು?
ಈಗ ಹೆಂಗ ಕಂಡಪಟ್ಟಿ ಬಿಸಿಲು ಬಡಿಯಾತಿತ್ತಲ್ಲ, ಹಿಂಗ ಬಿಸಿಲು ಬಡಿಯಾತಿತ್ತು.
ಹೌದ.
ಬರುದ್ರ ಒಳಗಾಗಿ ತಮ್ಮ ಶಟದ ಶಟದ ಬಿದ್ದಿಡಿಕಿ.
ಹಂಗ ನಿನ್ನ ಆಟ.
ಹಂಗ ಶಟದ ಹೋಗಬೇಡ, ನೆಟ್ಟಗ ಹೋಗಿಲ್ಲತ್ತ ನಿನಗೆ ಹೇಳ್ತಾನೆ.
ಹೌದ
ಹಾ
ಹೌದ.
ಅದ್ರಾಗ ಒಂದು ಮಾತು ಬ್ಯಾರೆ ಬೇರೆ ಅಂತ ಹೇಳ್ಯಾಳ ತಮ್ಮ.
ಏನ?
ನಡಿಲಿ ನಡಿಲಿ. ಯಾಕಂದ್ರ ನಿಮ್ಮ ಪರಮಾತ್ಮ ಎಂಥವದಾನ, ಮೊದಲು ಹೆಂಗ ಹುಟ್ಟ್ಯಾನ, ಯಾರನ್ನು ಹುಟ್ಟಿಸ್ಯಾನ,
ಹಾ ಕೇಳತಾರ. ಹಾ ಹಾ
ಹೌದ.
ಪ್ರಥಮದಲ್ಲಿ ಅವ ಹೆಂಗಿದ್ದತ್ತ ಕೇಳ್ಯಾಳ ತಮ್ಮ.
ಕೇಳತಾರ.
ಹೇಳೋಣಲ್ಲ ಒಂದೀಟ.
ಹಾ ಹಾ
ಹಾ ಏ ಗುರು ಮಾರ್ಗದಲ್ಲಿ ಹಿರಿಯರ್ ಬಲ್ಲ ಕೇಳ ಪರಮಾತ್ಮ ಅದು ಗುರುಗೀಲ. ಮತ್ತೊಮ್ಮೆ ಕೇಳ ಪರಮಾತ್ಮ ಅದು ಗುರುಗೀಲ. ಹೆಚ್ಚ ಕಡಿಮೆ ಅನ್ನಬಾರದಂದರ
ಶಕ್ತಿ ಸಂಬನ ಸರಿಯಲ್ಲ, ನಮ್ಮ ಜೋಡಲ್ಲ.
ಹೆಚ್ಚ ಕಡಿಮೆ ಅನ್ನಬಾರದಂದರ ಶಕ್ತಿ ಶಂಬನ ಸರಿಯಲ್ಲ.
ಏ ಪರಮಾತ್ಮಗ ಪಾರ್ವತಿ ಕೇಳತಾಳು
ಏನ್ ಕೇಳ್ತಾಳಪ್ಪ?
ನೋಡ.
ಹಾ, ಏನಂತ ಕೇಳ್ತಾರ?
ಆ ಪಾರ್ವತಿ ಅಲ್ಲಿ ಪರಮಾತ್ಮನ ಕೇಳಾಕ ಹತ್ಯಾಳ.
ಹೌದ್ ಹೌದು.
ಈ ಮಸಬಿನಾಳ ಪಾರ್ವತಿ ಪಿಚ್ಚಗಂಡಿನ ಪೀರಿ ನಾನು ಕೇಳಾಕ ಹತ್ಯಾಳ.
ಹಾ, ಇಲ್ಲಿ ಕೇಳತ್ತಾರ.
ಹೆಂಗ ಹೇಳತಾನ ಕೇಳು ಒಂದಿಟ್ಟ.
ಹಾ, ಹೆಂಗ
ಪರಮಾತ್ಮಗ ಪಾರ್ವತಿ ಕೇಳತಾಳು, ಕೇಳ ಕೈಯ ಮುಗದ ಬಾಡಿಯಲೀಲ.
ಕೇಳತಾರ?
ಮತ್ತೊಮ್ಮೆ ಕೇಳ ಕೈಯ ಮುಗದ ಬಾಡಿಯಲೀಲ. ಈ ಸೃಷ್ಟಿ ಆಕಾರವಿದು ಹೆಂಗಂತ ಹೇಳರಿ, ಮಾಡಬ್ಯಾಡ್ರಿ ಸ್ವಾಮಿ ತಪಶೀಲ.
ಈ ಹೆಚ್ಚಿದ್ದಾಕಿ ಅವನ ಕಡೆ ಯಾಕೆ ಹೋಳ?
ಹಾ, ಹೋಗ್ಬಾರ್ಲ.
ಈ ಸೃಷ್ಟಿ ಆಕಾರ ಹೆಂಗ ಆತತಿ ಕೇಳತ್ತಾಳ.
ಹಾ, ಕೇಳತ್ತಾರ.
ನೀನ ಮಾಡ್ಕೋಬೇಕಾಗಿತ್ಲ.
ಏನ್ ಮಾಡ್ಬೇಕಲ್ಲ ನೀನ?
ಹೌದು, ಸೃಷ್ಟಿ ಆಕಾರ ಹೆಂಗಾತ ಹೇಳ.
ಹಾ ಹಾ ಹೆಂಗ ಮಾಡಬ್ಯಾಡಿ ಸ್ವಾಮಿ ತಪಶೀಲ.
ಸಾಂಬ ಹೇಳತನ ಶಕ್ತಿ ಪಾರ್ವತಿಗೆ, ಕೇಳ ಪ್ರತಾಪ ಇಳವೇನು ಎದ್ದಿದೆಲ್ಲ.
ಪಾರ್ವತಿಗೆ ಪೈಲ ಪೈಲ ಬಾಡ್ಯ ನೇಲ
ಮತ್ತೊಮ್ಮೆ ಕೇಳ ಪ್ರತಾಪ ಇಳವೇನು ಎದ್ದಿದೆಲ್ಲ.
ಪೈಲ ಏನಿದ್ದೆಲ್ಲ.
ಈ ಏಳು ಪಾತಾಳವಿಲ್ಲ, ಯಕ್ವೀಸ ಸ್ವರ್ಗಿಲ್ಲ, ನೀನು ಮೊದಲಾಗ ಎದ್ದಿದೆಲ್ಲ.
ನೀನು ಮೊದಲಾಗ ಎದ್ದೆಲ್ಲ.
ಏಳು ಪಾತಾಳವಿಲ್ಲ, ಯಕ್ವೀಸ ಸ್ವರ್ಗಿಲ್ಲ, ನೀನು ಮೊದಲಾಗ ಎದ್ದಿದೆಲ್ಲ.
ನೀನು ಮೊದಲಾಗ ಎದ್ದೆಲ್ಲ.
ಅಷ್ಟ ದಿಕ್ಕಗಳು ಅಷ್ಟ ವಾಸುಗಳು, ಏ ಸಪ್ತ ಸಮುದ್ರ ಏನೇನು ಇಲ್ಲ.
ವಾಸಗಾರ ಏನೇನು ಇಲ್ಲ.
ಮತ್ತೊಮ್ಮೆ ಕೇಳ, ಸಪ್ತ ಸಮುದ್ರ ಏನೇನು ಇಲ್ಲ.
ಸದಾ ಏನೇನು ಇಲ್ಲ.
ಈ ಅಷ್ಟ ದಿಕ್ಕ ಇಲ್ಲ, ಸೂರ್ಯ ಚಂದ್ರರಿಲ್ಲ, ಮೇಲೆ ಆಕಾಶ ಎದ್ದಿದಿಲ್ಲ ಮುಗಿಲ.
ಭೂಮಿ ಆಕಾಶ ಎದೆಲ್ಲ ಮೊಗೆಲ.
ಅಷ್ಟ ದಿಕ್ಕ ಇಲ್ಲ, ಸೂರ್ಯ ಚಂದ್ರರಿಲ್ಲ, ಮೇಲೆ ಆಕಾಶ ಎದ್ದಿದಿಲ್ಲ ಮುಗಿಲ.
ಸೂರ್ಯ ಚಂದ್ರ ಎಲ್ಲ ಭೂಮಿ ಆಕಾಶ ಎದೆಲ್ಲ ಮೊಗೆಲ.
ನಿರಂಕಾರ ಎತ್ತಾದ ನೇಮ,
ಕಾರಯತ ನೇಮ ಯತಾಗ ನೇಮ ಯತಾಗ ನೇಮ
ನೀರಿನೊಳಗ ಇರವ ಪರಬ್ರಹ್ಮ.
ಯತ ಪರಬ್ರಹ್ಮ.
ಅವನಿಂದ ಆತ ಸಂಗ್ರಾಮ, ಆತ ಸಂಗ್ರಾಮ, ಆತ ಸಂಗ್ರಾಮ.
ಆತ ಸಂಗ್ರಾಮ ಆತ ಸಂಗ್ರಾಮ ಆತ ಸಂಗ್ರಾಮ.
ಆಚೆ ಕಡೆ ಯಾರು ಇಲ್ಲ ತಾಮ.
ಯಾರು ಎಲ್ಲ ತಾಮ.
ಜಯ ಜಯ.
ಏ ಅಹಂಕಾರ ಜಯಕಾರ ಆಕಾರ ನಿರಾಕಾರ.
ಚೌ ಚೌ ಅನ್ಬೇಕು ಹಂಗ.
ಏ ಅಹಂಕಾರ ಜಯಕಾರ ಆಕಾರ ನಿರಾಕಾರ.
ಕಾರ
ಏ ಆಚೆ ಕಡೆ ಮಾತಾರಿಲ್ಲ.
ಗೆದ್ದೆನೆಲ್ಲ
ಏ ಹೆಚ್ಚ ಕಡಿಮೆ
ಹಣ ಭಾರತನ ಶಕ್ತಿ ಸಂಬನ ಸರಿಯಲ್ಲ.
ಹೊಡಿ ಒಂಬತ್ತಮ್ಮ.
ತಮ್ಮ.
ಹಾ
ಮತ್ತೆ ಏನಂತ ಕೇಳ್ತಾಳು?
ಏನ್ ಕೇಳತ್ತಾರಿ?
ಬಾಳ್ ಶಾಣೆ ಅದಾಳ ಮಶೀಬ್ನಾಳ ಹುಡುಗಿ.
ಹಾ ಹೆಂಗ?
ಏನಂತ ಕೇಳ್ತಾಳಂದ್ರ ತಮ್ಮ,
ಏನ್ ಕೇಳತ್ತಾರ?
ಈಕಿಗೂ ಹದಿನೆಂಟು ಇರ್ತಾವತ್ತ ವಯಸ್ಸು,
ಹಾ ಹಾ ಹದಿನೆಂಟು ಇರ್ತಾವತ್ತ.
ನಮಗ ಹದಿನೆಂಟು ಇರ್ತಾವತ್ತ.
ಹಾ ಹಾ
ಮತ್ ಇದ್ರಾಗ ನೀ ಹೆಂಗ ದೊಡ್ಡಕಿ?
ಹಾ ಹಾ
ತಾನ ಸ್ವತಃ ಹೇಳಿ ಹೋಗ್ಯಾಳ. ಮತ್ತ ಬಾಯ್ಲೆ ಏನಂತ ಹೇಳ್ತಾಳೆ?
ಹೌದ್ ಹೌದು. ಏನಂತ ಹೇಳ್ತಾರ?
ಏನಂತ ಹೇಳ್ತಾಳ ಅಂದ್ರ ತಮ್ಮ, ಗಂಡಿಗೆ ಇಪ್ಪತ್ತು ಒಂದತ್,
ಏನಂತ ಹೇಳ್ತಾರಿ? ಹಾ ಗಂಡಿಗೆ ಇಪ್ಪತ್ತೊಂದ,
ಹೆಣ್ಣಿಗೆ ಹದಿನೆಂಟು ವಯಸ್ಸತ್ ಹೇಳ್ತಾಳ.
ಹಾ ಹದಿನೆಂಟು ವಯಸ್ಸ ಅಂತ ಹೇಳ್ತಾರು.
ಮತ್ತೊಂದು ಮಾತು ಏನ್ ಕೇಳ್ತಾಳು?
ಏನ್ ಕೇಳ್ತಾರ?
ಹದಿನೆಂಟು ವಯಸ್ಸು ಅಂದ್ರ ಮತ್ತೆ ಈಕಿ ಕಡಿಮೆ ಅದಲ್ಲ ಇಲ್ಲಿ, ಇಪ್ಪತ್ತು ವಯಸ್ಸು ನಮ್ಮದು ಹೆಚ್ಚಾತು.
ಹಾ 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 ಹೆಚ್ಚಾತ್ರಲ್ಲ.
ಅದ್ರಾಗ ಈಕ ಏನ್ ಹೇಳ್ತಾಳ? ತೆಗದಾಳ ಕಾಲಾದಿ ಮಶೀಬ್ನಾಳ ಹುಡುಗಿ.
ಹೆಂಗ ತೆಗದಾರು? ಹಾ ಹೆಂಗ?
ತಮ್ಮ ನನಗೆ ಯಾಕೆ ಹದಿನೆಂಟು ಇಟ್ಟಾರ ನಿನಗೆ ಗೊತ್ತೈತೆ ಅನ್ನೋದು ಕೇಳ್ತಾಳ ಈಗ.
ಹಾ ಹಾ ಹೆಂಗ?
ಎರಡೂ ಸಮ ಇಟ್ರ ಮೊಳಕಾಲ ಪಾಟಿ ತಿರುಗುತ್ತದೋ ಅಂತ ನಮ್ಮ
ಏನಾಗ್ತೈತೆ ಅತ್ತ? ಹಾ ಹಿಂಬ್ರಿಕೆ ಬರ್ತಾವ ಅಂತ ಹೇಳ್ತಾರ.
ತಮ್ಮ.
ಹಾ ಹಾ
ಈಕಿಗಿನ ತಿಳಿದಿಲ್ಲ, ಹುಚ್ಚೈತಿ ಹುಡುಗಿ, ಹುಚ್ಚೈತಿ ಪಕ್ಕಾ ಹುಚ್ಚೈತಿನ ತಿಳಿದಿಲ್ಲ.
ಹೆಂಗ? ಹಾ ಹಾ
ಸಮ ಆದ್ರ ಮೊಳಕಾಲ ಪಾಟಿ ತಿರುಗ್ತಾವತ್ತ.
ಹಾ ಹೇಳ್ತಾರು.
ಸಮ ಅಲ್ಲ ಬರೇ ನಿನಗ ಇನ್ನ ಹತ್ತು ವರ್ಷ ಹೆಚ್ಚು ಇರ್ಲಿ ಖರೆ, ನಿನ್ನೂ ತಿರುಗ್ತಾವ ಖರೆ, ನಾನು ಏನು ತಿರುಗಂಗಿಲ್ಲ.
ಹಾ ಹಾ ಏನಾಗ್ತದ? ಏನಾಗ್ತತಿ? ಹಾ ಹೆಂಗ?
ಯಾಕಂದ್ರ ಅವ ಏನ್ ಮಾಡ್ತಾನ ತಮ್ಮ, ಈ ಕೇಳ್ತಾಳ ಮೊಳಕಾಲ ಪಾಟಿ ತಿರುಗ್ತಾವತ್ತ ಖರೆ, ಹಂಗೇನಾಗಂಗಿಲ್ಲ ಅಲ್ಲಿ ಕೆಲಸ.
ಏನ್ ಮಾಡ್ತಾನು? ಹಾ ಹೇಳತಾರು. ಹಂಗ್ಯಾಂಗ ಆಗ್ತದ?
ಹೌದಲ್ಲ?
ಹಾ ಹಾ
ಮೊಳಕಾಲ ಪಾಟಿ ನೋಡು, ಸಮ ಇದ್ರು ಅಲ್ಲೇನ ಏನಾಗಿಲ್ಲ.
ಏನಾಗಿಲ್ಲ.
ಎಂಟು ಪಾಲ ನಿನ್ನೂ ಅದಾವ ಖರೆ, ಒಂಟ ಪಾಲದಾಗ ಡೇಪಿ ಹೊಡೆದು ಹೋಗೈತತ್ತ ನೀನೇ ಮುಗಿಸಿಬಿಟ್ಟಣ್ಣ ನಿನಗೆ.
ಹಾ ಏನಾಗೈತಿ? ಹೌದೌದ್ರಿ.
ಈಕೂ ಬಂದಾಳ, ಮತ್ತ ತಿರುಗಿ ಬಂದಾಳ.
ಹಾ ಹಾ ಬಂದಾರು.
ಏನತ್ತ?
ಏನತ್ತ?
ನಾನು ಏನು ಹೆಚ್ಚೈತೆ, ನಂದು ದ್ವಾರದೈತೆ, ಸಮ ಇಟ್ರ ನಿನ್ನ ಮೊಳಕಾಲ ಪಾಟಿ ತಿರುಗ್ತಾವ ಅಂತ ಹೇಳ್ತಾಳ.
ಹಾ ಹಾ ಹೇಳತ್ತಾರ.
ಆದ್ರ ನೋಡು, ಒಂದ ಪಟ್ಟಿನಾಗ ನಿನಗ ಸಾಕನಿಸಿ ಬಿಟ್ಟಣ್ಯ.
ಹಾ ಹಾ
ಒಂದ ಪಟ್ಟಿನಾಗ ಏನು ಬೇಕದ ಆಗಿ ಹೋಗೈತೆ ತಮ್ಮ.
ಹೌದೌದ್ರಿ.
ಆದ್ರ ಇದ್ರಾಗ ಇನ್ನೊಂದು ಮಾತು ಕೇಳ್ತಾಳ, ನೀ ಹತ್ತು ವರ್ಷದವ ಇದ್ದಾಗ ನಿನಗೆ ಯಾಕೆ ಮಕ್ಕಳ ಮಾಡಾಕ ಬರಲಿಲ್ಲ ಅಂತ ಕೇಳ್ಯಾಳ.
ಏನ್ ಕೇಳತ್ತಾರ ಮಾತ? ಹಾ ಕೇಳತ್ತಾರ.
ಆ ಹತ್ತು ವರ್ಷ ಹುಡುಗನ ಕೈಯಾಗ ಸಿಗಣ್ಣ ಈಕಿಗೆ.
ಹತ್ತು ವರ್ಷದ ಹುಡುಗ ಯಾಕೆ ಮಕ್ಕಳ ಮಾಡಾಕ ಬರಂಗಿಲ್ಲ ಅಂತ ಕೇಳ್ತಾಳ.
ಅವನ ಕೈಯಾಗ ಹೋಗಿ ಸಿಗಂಡ್ಲ ನೋಡಕ್ಕೆ ಹ್ಯಾಂಗ ಹಾಕಾವ.
ಅದಕ್ಕ ವಿದ್ಯಾ ನಿನಗೆ ಹೇಳ್ತಾನ, ನಾ ಪಕ್ಕ ಹುಚ್ಚಿದೀನಿ, ನೀ ಶಾನೆ ಆಗಂಗಿಲ್ಲ ಇನ್ನು ಮ್ಯಾಲತ್ತ.
ಹಾ ಹೆಂಗ? ಹಾ ಹೆಂಗ್ರಿ?
ಈಕೆ ಏನ್ ಮಾಡಿರ್ತಾಳ ತಮ್ಮ, ಈಗ ಸದ್ಯ ನಿನಗ ಹತ್ತು ವಯಸ್ಸದವ ಮಕ್ಕಳ ಮಾಡಿದ ಅವನು ಎಷ್ಟು ಮಂದಿನ ತೋರಿಸಲಿ?
ಏನ್ ಮಾಡಿರ್ತಾರ? ಹಾ ಹಾ
ಬರೀ ಹತ್ತ ವಯಸ್ಸದವ
ಏನ್ ಮಾಡ್ಯಾನ?
ಮಕ್ಕಳ ಮಾಡ್ಯಾನ, ಮಕ್ಕಳ ಮಕ್ಕಳ
ಹಾ ಮಾಡ್ಯಾನು.
ಬರೀ ಈಕಿಗೆ ಹೆಂಗ ಒಟ್ಟು ಈಕಿಗೆ ಒಬ್ಬ ಗಂಡ ಆದ್ರ ಆತ್ ನೋಡು ಮಗಲಾಗ.
ಹೆಂಗ? ಹಾ ಹಾ
ಮತ್ತೇನು ಬೇಡ,
ಅದು ಏಟ ಹಾಕಿ ಇಟ್ಟ ಹಾಕಿರುವತಕ್ಕ ಅದು ಕೆಲಸ ಮಾಡೋದು ಅದು ಹೆಂಗ ಅದು ಕೆಲಸ ಮಾಡತೈತಿ.
ಏನ್ ಮಾಡೋದರ್ಲೆ? ಹೆಂಗ್ರಿ?
ನೀ ಕೇಳಬಾರ್ದಾಗಿತ್ತ ಕೇಳಿ ಹೋಗ್ಯದಿ ಹುಚ್ಚು ಹುಡುಗಿ.
ಹಾ ಹಾ ಕೇಳ್ಯಾರ.
ನಿನಗೆ ಹೇಳ್ತನ ಕೇಳ, ಆದ್ರ ಮಕ್ಕಳ ಯಾಕೆ ಮಾಡಾಕ ಬರಂಗಿಲ್ಲ ಅಂತ ಕೇಳ್ತಿ ಕರೆ, ಅಲ್ಲಿ ಮಕ್ಕಳ ಆಗತ್ತವ, ನೀ ಸುಳ್ಳು ಹೇಳಬಾರ್ದಾಗದ.
ಹೆಂಗ? ಹೆಂಗ?
ನಿನಗ ಹದಿನೆಂಟು ತುಂಬಿತಂದ್ರ ಅಲ್ಲಿ ಸಣ್ಣವಿರ್ಲಿ ದೊಡ್ಡವಿರ್ಲಿ ನೀ ಕೂಡಿದೆ ಅಂದ್ರ ಮಕ್ಕಳು ಆಗಾಕ ಬೇಕಾಗೈತೆ ಅಲ್ಲಿ.
ಹಾ ಏನಾಗ್ತದ? ಹೌದೌದು.
ಮತ್ ಈಗ ಹೇಳ್ತಾಳು ಮಕ್ಕಳು ಆಗಂಗಿಲ್ಲ ಅವ ಗೊತ್ತ. ಈಗ ಬಂದಾಳ ಈಕಿನ ಪಕ್ಕ ಹಿಂದದಾಳ ತಮ್ಮ, ಮುಂದೆ ಬಂದಿಲ್ಲ ಈಕಿನ.
ಹಾ ಹೇಳತ್ತಾರ. ಹಾ ಹಾ
ಇನ್ನ ಮುಂದೆ ಬಂದಿಲ್ಲ
ಹೌದಲ್ಲ?
ಹಾ
ಯಾಕಂದ್ರ ಭಾಳ ಶಾಣೆ ಅದಾಳು.
ಏ ಶಾನೆ ಅದಾರು.
ಇದನ್ನೊಂದು ಕೇಳ್ತಾಳ, ಮತ್ತ ನೀ ಹೆಚ್ಚಿಗೆ ಆಗಿ ಹೋಗತ್ ಹೇಳ್ತಾಳ.
ಏನ್ ಕೇಳತಾರ ಮಾತ? ಹಾ ಹೇಳತ್ತಾರು.
ನಾ ಈಕಿಗೆ ಒಂದು ಇದೇ ಒಂದು ಕೇಳಿನಿ ಮಾಸ್ತರ್,
ಏನಂತ ಕೇಳಿದ್ರಿ?
ನಮ್ಮವ ಹಿಂಗ ಗ್ವಾಡಿ ಕಟ್ಟಿ ಮೂರು ಫೂಟ್ ಹೊಡೆದಾನ, ನಿಮ್ಮಕ್ಕೆ ಯಾವಕ್ಕೆ ಹೊಡೆದಾಳು, ಹೊಡೆದ ಹೆಚ್ಚು ಮಾಡಿ ತೋರಿಸ್ಕೊಂಡು ಹೋಗತ್ತ ನಾ ಹೇಳಿನಿ.
ಹಾ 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 ಹೇಳಿದ್ರಲ್ಲ.
ಮಾಡಿ ಹೆಚ್ಚು
ಏ ಮಾಡ್ಬೇಕಲ್ಲ ಹೆಚ್ಚ.
ಕಾಲ ಮಾಡಿ ನಮ್ಮವ ಹಿಂಗ ಹೊಡೆದಾನ ಮೂರು ಫೂಟ್, ನಿಮ್ಮ ಹೆಣ್ಮಕ್ಳ ಒಳಗೆ ತಿಂಡಿ ಇದ್ರ ನಾ ತೀರ್ಸ್ಕೊಂಡು ಹೋಗತ್ ಹೇಳೀನಿ ನಿನಗೆ.
ಹಾ ಹಾ ಹೇಳಿರ್ಲ.
ಮತ್ತೆ ಹೆಚ್ಚು ಮಾಡಿ ತೋರ್ಸಲ್ಲ ನೋಡುನು, ಹೆಚ್ಚು ಮಾಡಿ ತೋರ್ಸ.
ಏ ಮಾಡ್ಬೇಕಲ್ಲ ಹೆಚ್ಚ. ಏ ಮಾಡ್ಬೇಕಲ್ಲ.
ಆಗಂಗಿಲ್ಲ ತಮ್ಮ
ನೀ ಹೆಣ್ಣು ಯಾವಾಗೂ ಹೆಚ್ಚಾಗಾಕ ಬರಂಗಿಲ್ಲ ನೋಡು.
ಹಂಗ ಹಂಗ
ನಮ್ಮ ಗಂಡಾಳಿಗೆ ಪಗಾರ ಎಟ್ಟಿರ್ತೈತಿ?
ಎಟ್ಟಿರ್ತದ?
ಸಾವಿರ ರೂಪಾಯಿ ಇರ್ತೈತಿ.
ಹಾ ಹಾ
ಈಕಿಗೆ ಪಿಚ್ಚಗಣ್ಣಿನ ಪೀರಿಗೆ ಎಟ್ಟಿರ್ತೈತಿ?
ಎಟ್ಟಿರ್ತದ?
ಐದ್ನೂರು ಇರ್ತೈತಿ.
ಐದ್ನೂರ.
ಅದ ಐದ್ನೂರು ನಮಗಿತ್ತಂದ್ರ
ಹಾ ಹಾ ಇವ್ರಿಗೆ ಎಟ್ಟಿರ್ತದ?
ಮಶೀಬ್ನಾಳ್ ವಿದ್ಯಾಗ ಎರಡುವರೆ ನೂರು.
ಎರಡೂವರೆ ನೂರ.
ಅದ ಎರಡುವರೆ ನೂರು ನಮಗಿತ್ತಂದ್ರ ಈಕಿಗೆ ನೂರು, ನೂರು ನೂರು ರೂಪಾಯಿ.
ಹಾ ಎಷ್ಟ? ನೂರು ರೂಪಾಯಿ.
ಅದ ನೂರು ನಮಗಿತ್ತಂದ್ರ ಈಕಿಗೆ ಐವತ್ತು.
ಹಾ ಹಾ ಐವತ್ತು ರೂಪಾಯಿ.
ಅದ ಐವತ್ತು ಜೇರ ಕಡತ ನಮಗಿತ್ತಂದ್ರ ಈಕಿಗೆ ಇಪ್ಪತ್ತೈದು.
ಇಪ್ಪತ್ತೈದ.
ಜೇರ ಕಡತ ವಿದ್ಯಾಶ್ರೀ ಹೆಚ್ಚಿಗೆ ಅಂತ ಹೇಳ್ತಿ, ಬೆಳೆದನೆ ಅಂತ ಹೇಳ್ತಿ.
ಹಾ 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 ಹೇಳತ್ತಾರ.
ಅದ ಇಪ್ಪತ್ತೈದು ಜೇರ ಕಡತ ನಮಗಿತ್ತಂದ್ರ ನೀ ಸಾಡೇ ಬಾರದಕ್ಕೆ ಹುಚ್ಚು ಹುಡುಗಿ.
ಹಾ
ಹೇಳತ್ತದಿ.
ಹೆಂಗ ದೊಡ್ಡಕ್ಕೆ ಆಕೆ ಪಿಚ್ಚಗಣ್ಣಿನ ಪೀರಿ, ಹೆಂಗ ಎಲ್ಲಿ ದೊಡ್ಡಕ್ಕೆ?
ಎಲ್ಲಿ ದೊಡ್ಡಾಕಿ? ಹಾ ಬೇಕಲ್ಲ.
ಎತ್ರಾಗ ದೊಡ್ಡಕ್ಕೆ ದೊಡ್ಡಕ್ಕೆ ಮಾಡಿ ತೋರ್ಸು ನೋಡು ಅಂತ ನಿನಗೆ ಹೇಳಿ ಹೋಗೇನಿ ಆಗಲೇ.
ಹಾ ಹಾ
ಆದ್ರು ಈಗಾದ್ರೂ ಹೇಳ್ತೀನಿ ಕೇಳ, ಗಂಡಸು ನಿನ್ನ ಕಿತ್ತಲ.
ಹಾ ಹೇಳಿರ್ಲ. ಹೆಂಗ? ಹೆಂಗ್ರಿ?
ಊಟ ಮಾಡುವಾಗ ಮೂರು ಪಟ್ಟ, ಆಟದಾಗ ಆರು ಪಟ್ಟು, ಮಾಡುವಾಗ ಎಂಟು ಪಟ್ಟು.
ಹೋ ಹಾ ಹೋ
ಮತ್ತ ಇಂಥವ್ರಿಗಂತೂ ಭಾಳ ಪಟ್ಟ ಆಗಿ ಹೋಗ್ಯಾವ ಬಿಡು, ಈಕೆದ ಮುಗಿಸ ಹೋಗೈತೆ ದಗದನ.
ಹೆಂಗ? ಹಾ ಹಾ ಹಾ
ನೋಡು ನಮ್ಮವ್ರು ಎಷ್ಟು ಮಂದಿ ಹೆಚ್ಚಾಗ್ಯಾರ, ನಿಮ್ಮಕ್ಕೆ ಯಾವಕ್ಕಿರ ಹೆಚ್ಚಾಗ್ಯಾರನ?
ಹಾ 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 ಹೆಚ್ಚು ಮಾಡ್ರಿ.
ಹೆಚ್ಚು ಮಾಡಿದ್ರ ತೋರ್ಸತ್ ಹೇಳಿ ಹೋಗಿನ್ಯ.
ಹಾ ಹೇರ್ಲ.
ನಿನಗ ಮೊದಲ ಹೇಳಿ ಹೋಗಿನ್ಯ ಏನತ್ತ?
ಏನತ್ತ?
ಮೂಲ ಸ್ತಂಭದಾಗ ನಿಮ್ಮಕ್ಕೆ ಯಾವಕ್ಕಿದಾಳ ಆಕಿನ ದೊಡ್ಡಕ್ಕೆ ಮಾಡಿ ತೋರ್ಸು, ಅವ್ರ ತಾಯಿ ತಂದೆ ಯಾರದಾರತ್ತ ನಾ ಕೇಳಿ ಹೋಗಿನ್ಯ.
ಹಾ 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 ಕೇಳಿರ್ಲ.
ಬಬಲಾದಿ ಅವ್ರ ಕಡೆ ಹೋಗ್ಯಾಳ.
ಮೂಲ ಸ್ತಂಭದಾಗ ಯಾರದಾರತ್ತ ಕೇಳಿ ಹೋಗಿನ್ಯ.
ಹೌದ, ಬಬಲಾದಿಗೆ.
ಹಾ ಹಾ
ಅದು ಅಲ್ಲ, ಇನ್ನೊಂದು ಮಾತಿಟ್ಟಿನಿ ನಿನಗ, ನಮ್ಮ ಗಂಡ ಮಕ್ಕಳ ಸಹಾಯ ಕೇಳಿರಬಾರದು, ಅವರ ಕಡೆ ಒಡಿ ಬುದ್ಧಿ ಕೇಳಿರಬಾರದು, ಅವರ ಕಡೆ ಒಟ್ಟ ಹೋಗಿರಬಾರದು.
ಏನತ್ತ? ಕೇಳಿರಬಾರ್ದು. ಹಾ ಹಾ
ಹಂಗ ನಿಮ್ಮಕ್ಕೆ ಯಾವಕ್ಕೆ ಹೆಚ್ಚಿಗೆ ಆಗ್ಯಾಳ ಹೋಗಿ ಕೇಳತ್ ಹೇಳಿನ್ಯ.
ಹಾ ಹೇಳಿರ್ಲ.
ಆದ್ರೆ ಈಕೇನಂತ ಹೇಳ್ತಾಳು?
ಏನ್ ಹೇಳ್ತಾರ?
ನಿಮ್ಮವ ಸೀರೆ ಉಟ್ಟಾನ.
ಹೌದ,
ಯಾವ
ಕೃಷ್ಣ ಪರಮಾತ್ಮಗ ಬಂದಾಳ.
ಕೃಷ್ಣ ಪರಮಾತ್ಮನ ತಂದಾಳ, ಮತ್ತ ಭೀಮಸೈನ ತಂದಾಳ.
ನಿಮ್ಮ ಗೋಪ್ಯಾರಿ ಏನು ಮಾಡ್ತಿದ್ರ? ನಿಮ್ಮ ಗೋಪ್ಯಾರಿ ಏನು ಮಾಡ್ತಿದ್ರ?
ಅಮ್ಮ
ಮೊದಲು ಇವ್ರು ಗೋಪ್ಯಾರಿ ಏನು ಮಾಡ್ತಿದ್ರು ಕೇಳೋನು.
ನೋಡು, ಸೀರೆ ಕೊಟ್ಟದ ನಿನಗ ಸುದ್ದಿ ಬ್ಯಾರೆ ಹೇಳ್ತಾನ.
ಹಾ
ಬರೇ ನಮ್ಮ ಕೃಷ್ಣ ಕೊಳಲು ಊದಿದ್ರ ನಿಮ್ಮ ಗೋಪಿಕಾ ಸ್ತ್ರೀಯರ ಸೀರೆ ಎಲ್ಲ ಹೋಗಿ ಗಿಡದಾಗ ಕೂತಾವ್.
ಹಾ ಗಿಡ ಏರ್ ಕೂತಾವ.
ಆಕೆಗೆ ಮೊದಲು ಸೀರೆ ಕೊಟ್ಟು ಬರೋಗ ಮಶಿಬನಾಳ ಹುಡುಗಿ.
ನೀವು ಮೊದಲು ಹೋಗಿ ಕೊಟ್ಟು ಬರೋಗ ಇದ್ಯಾ?
ಬರೇ ನಮ್ಮ ಕೃಷ್ಣ ಕೊಳಲು ಊದಿದಕ್ಕಾಗಿ ನಿಮ್ಮ ಗೋಪ್ಯಾರ ಸೀರೆ ಎಲ್ಲ ಹೋಗಿ ಗಿಡದಾಗ ಕೂತಾವ್.
ಹಾ, ಗಿಡ ಏರಿ ಕೂತಾವ ನೀನ್ ಸೀರೆ. ಹೌದ,
ಮೊದಲು ನಿನ್ನ ಸೀರಿದ ನೀ ತಗೋ, ಹಿಂದಾಗಡೆ ನಾನು ಸೀರಿದ ಕೇಳಕ್ಕೆ.
ನೀನ ಬದ್ಲೆ ಕೂತದೆ ಅವ್ರಿಗೆ ಗುಡಿಸಿ ಬರೋಗು.
ಹೌದಲ್ಲ? ಯಾಕಂದ್ರೆ ಹಂಗೇನು ಮಾಡಕ್ ಹೋಗ್ಬೇಡ.
ಇಲ್ಲಿ ಕೊಟ್ಟದ ಉಪಕಾರ ಇಲ್ಲಿ ಮಾಡ್ಬೇಕಾಗೈತಿ.
ಶಾನೆ ಅದಿ.
ಹೌದು.
ನಾ ಏನು ಕೇಳಿದ್ನಿ? ನಿಮ್ಮ ದ್ರೌಪದಿಗೆ ಐದು ಮಂದಿ ಗಂಡರದಾರ, ಆದ್ರೂ ಆಕೆ ಹೆಂಗ ಹೆಚ್ಚಿನಕ್ಕೆ ಆರನೇದ ಅವನ ಮೇಲೆ ಮನಸ್ಸು ಮಾಡ್ಯಾಳ ಅಂತ ನಾ ಹೇಳಿ ಹೋಗಿನಿ.
ಹಾ,
ಹಾ ಹೇಳಿದ್ರಲ್ಲ.
ಹೌದು.
ಹ್ಞೂ, ಈಕ್ಯೂ ತಂದಾಳ ನೋಡು ಹೆಂಗ ಹೆಂಗ.
ಹೆಂಗ ತಂದಾರ?
ಏ ಭಾಳ ಚಂದ ಹೇಳ್ಯಾಳ ತಮ್ಮ, ಶಾನೆ ಅದಾಳ ಹುಡುಗಿ.
ಹಾ ಹಾ ಹೆಂಗ ಹೆಂಗದಾರ ಶಾನ್ಯ?
ಯಾಕಂದ್ರ ಐದು ಮಂದಿ ಕೂಡಿ ಹೋದ್ರತ್ತ, ಅಲ್ಲಿ ಒಬ್ಬ ಋಷಿ ಇದ್ದತ್ತ.
ಹಾ
ಅವಾಗ ಕರ್ಣೊಬ್ಬ ನಮ್ಮ ಕಡೆ ಇದ್ರ ನೋಡಿ ನಾ ಅಂದಳತಿ.
ಏನಾತತ? ಹಾ ಹಾ
ಮತ್ತ ಅಲ್ಲಿನ ಮನಸ್ಸು ಮಾಡಿದಂಗ ಆತೋ ಏನು ಮಾಡಿದಂಗ ಆತ ಅಲ್ಲಿ.
ಹಾ ಅದ ಬೇಕಲ್ಲ.
ಹೌದಲ್ಲ?
ಹಾ ಹಾ
ಕರುಣೊಬ್ಬ ನಮ್ಮ ಕಡೆ ಇದ್ರ ನೋಡಿ ಅನ್ನಂದಾಳಾಕಿ.
ಹಾ ಹಾ
ಅದರ ಸಂಬಂಧ ಹಾಕಿದ ಅಲ್ಲಿ ಅಲ್ಲಿ ಹಂಗ ಆಗೈತಿ.
ಹಾ ಹಾ ಏನ್ ಕೇಳ್ತಾರಿ?
ಇದು ಅಲ್ಲ, ಏನು ಕೇಳ್ತಾಳು? ಐದು ಮಂದಿ ರಾಕಾಗಲೇ ಎಲ್ಲಾರು ನೀವು ತಲೆಗೆ ಹಾಕೋ ತಲೆ ತೆಳಗ ಹಾಕೊಂಡು ಕೂತ್ರಿ.
ಏನಾಗ್ತದ? ಹಾ ಹಾ ಐದು ಮಂದಿ ಗಾಂಡ್ರಿರ್ಲಕ್ಕ.